ಯಾದಗಿರಿ ಜಿಲ್ಲೆಯಲ್ಲಿ ಭಾರೀ ಮಳೆಯಿಂದಾಗಿ ಭೀಮಾ ನದಿ ತುಂಬಿ ಬಂದು ರೈತರ ಬದುಕು ಬರ್ಬಾದಾಗಿದೆ. ರೈತರ ಬೆಳೆ ಸಂಪೂರ್ಣ ಹಾಳಾಗಿದೆ. ಆದರೆ ಇಲ್ಲಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಶಾಸಕರಾಗಲಿ ಯಾವುದಕ್ಕೂ ಕೂಡ ಹೊರಗಡೆ ಕಾಣಿಸಿಕೊಳ್ಳದೆ ಕಾಣೆಯಾಗಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಅಶೋಕ ಸಾಹುಕಾರ್ ಬಲ್ಕಲ್ ಆರೋಪಿಸಿದ್ದಾರೆ. ಭಾನುವಾರ ಬೆಳಗ್ಗೆ 8 ಗಂಟೆಗೆ ರೈತರ ಮುಳುಗಡೆಯಾಗಿರುವ ಜಮೀನಿನ ನೀರಿನಲ್ಲಿಯೇ ನಿಂತು ಈ ಕುರಿತು ಹೇಳಿಕೆಯನ್ನ ನೀಡಿ, ಈ ಸಂದರ್ಭದಲ್ಲಿ ಸಚಿವರು, ಶಾಸಕರು ರೈತರ ಒಂದು ಜಮೀನುಗಳಿಗೆ ಭೇಟಿಯನ್ನು ನೀಡಬೇಕು, ಸರ್ಕಾರದಿಂದ ಪರಿಹಾರವನ್ನು ಕೊಡಿಸುವ ಕೆಲಸ ಮಾಡಬೇಕು. ಆದರೆ ಎಲ್ಲಿಯೂ ಕೂಡ ಹೊರಗಡೆ ಕಾಣಿಸುತ್ತಿಲ್ಲ. ಇದರಿಂದಾಗಿ ನಮಗೆ ಭಾರಿ ಬೇಸರ ಉಂಟಾಗಿದೆ ಎಂದು ಈ ಕುರಿತು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಮಸ್ಕಾರ. ಅತಿ ಹೆಚ್ಚು ಮಹಾರಾಷ್ಟ್ರದಿಂದ 3,70,000 ರೂಪಾಯಿ ಮೊನ್ನೆ ಕ್ಯೂಸೆಕ್ಸ್ ನೀರು ಬಂದಿದೆ. ಮತ್ತೆ ನಿನ್ನೆ 1 ಲಕ್ಷ ಕ್ಯೂಸೆಕ್ಸ್ ನೀರು ಬಂದದ. ಹಿಂಗಾಗಿ ನಮ್ಮ ಊರುಗಳಲ್ಲಿ ಏನಾಗ್ಯಾವಲ್ಲ, ಊರಿಗೆ ಅಷ್ಟು ಊರುಗಂಟ ನೀರು ಬಂದವ. ಇವತ್ತು ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ರೈತರ ಹೊಲಗಳು ಫುಲ್ಲು ಸಂಪೂರ್ಣ ಸರ್ವನಾಶ ಆಗ್ಯದ, ಏನೇನು ಉಳಿದಿಲ್ಲ. 35ರಿಂದ 40,000 ಬರೀ ಮಸಾಲೆ, ಬೀಜ, ಗೊಬ್ಬರ, ಎಣ್ಣೆದು ಹಾಕ್ಯಾರ ಖರ್ಚುಗಳು. ಮತ್ತೆ ಲೀಸ್ ಹಾಕೊಂಡಾರ, ಲೀಸ್ ಹಾಕೊಂಡಿರ್ತಕ್ಕಂಥ ಅದನ್ನು ಅಮೌಂಟ್ಗಳು ಏನಾಗಲ್ಲ, ಕೆಲವೊಂದಿಷ್ಟು ಮಂದಿಗೆ ಸ್ವಂತ ಹೊಲಗಳಿದೆ ಅವ್ರಿಗೆ ಹಾಕಿಬಿಟ್ಟು ಲೀಸ್ ಹಾಕಿರ್ತಕ್ಕಂಥ ರೈತರಿಗೆ ಏನದಲ್ಲ ಅವರಿಗೆ ಒಂದು ಸ್ವಲ್ಪ ಕಳಕಳಿ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ಹಾಕಿ ಮಾಡಿ ಹಾಕಿರ್ತಂಥ ರೈತ ಬಡವ, ಅಂತ ರೈತರನ್ನ ಸಹಾಯ ಹೊಡಿತಕ್ಕಂಥ ಕೆಲಸಗಳು ನೀವು ಮಾಡಬಾರ್ದು. ಈಗ ಮುನ್ನೆಚ್ಚರಿಕಾಗಿ ಈಗ ಯಾದಗಿರಿ ಜಿಲ್ಲಾದಂಥ ಸಚಿವರು ನಮ್ಮ ಭಾಗದಲ್ಲಿ ಸಚಿವರು ಚಲಾರ ಅಂತೇಳಿ ನಾವು ಇದು ಮಾಡಿದ್ವಿ. ಸಚಿವರಾಗಲಿ ಶಾಸಕರಾಗಲಿ ಇವತ್ತಿಗೂ ಒಂದು ದಿನಕ್ಕಾದ್ರೂ ಹೊರಗಡೆ ಕಾಣವಲ್ರು. ಯಾಕಪ್ಪ ಅಂದ್ರ ಅವ್ರಿಗೆಲ್ಲ ಆರಾಮು ಐಶ್ವರ್ಯ ಜೀವನ ಅದ ಅವ್ರಿಗೆ. ಇವತ್ತು ಏನಾಗ್ಯದಪ್ಪ ಅನ್ನೋದು ಗೊತ್ತಾಗವಲ್ದು. ಈಗ ಟೆಕ್ನಾಲಜಿ ಕಾಲ ಫಾಸ್ಟ್ ಆಗ್ಯದ. ಫಾಸ್ಟ್ ಟೈಮ್ನಲ್ಲಿ ಮುಂದೆ ಮೇಲ್ಗಡೆಯಿಂದ ನೀರು ಬರ್ತದಂತ ಗೊತ್ತಿದ್ದು ಇವತ್ತು ಸಚಿವರಾಗ್ಲಿ ಶಾಸಕರಾಗ್ಲಿ ಕಣ್ಣು ಮುಚ್ಕೊಂಡು ಕೆಲಸವನ್ನು ಹುಡುಗರು ಮಾಡ್ಯಾರ. ಯಾಕಪ್ಪ ಮೊದಲೇ ನೀವು ಸಚಿವರು ಶಾಸಕರು ಹೇಳ್ಬೇಕಾಗಿತ್ತು, ಇಂಥ ಗ್ರಾಮಗಳಿಗೆ ಹಿಂಗ ನೀರು ಬರಕೈತವಪ್ಪ ಅಂತೇಳಿ ನಿಮಗೆ ಮಾಹಿತಿ ಇರ್ತದ. ಈ ಮಾಹಿತಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ನಿರೀಕ್ಷಣೆಗೆ ನೀವು ಮುಂಜಾಗ್ರತೆ ಇತ್ತಂದ್ರೆ ಹಿಂಗೆಲ್ಲ ಅನಾಹುತಗಳು ಆಗುದಿಲ್ಲ. ಯಾಕಂದ್ರೆ ಗೇಟ್ಗಳು ತೆರೆಯೋದಾಗ್ಲಿ ಆರಾಮಾಗಿ ಸರಳಾಗಿ ಮಾಡ್ತಕ್ಕಂಥ ಬೇಜವಾಬ್ದಾರಿ ಕೆಲಸಗಳೇನಂತಂದ್ರೆ, ಇವತ್ತು ರೈತ ಏನಾದ್ರು ರೈತರ ಮಕ್ಕಳು ಮುಂದೆ ಬಂದ್ರಪ್ಪ, ಅವ್ರ ಬೆಳದಿಗೆ ಚಲೋತ್ನಾಗಿ ಮುಂದೆ ಬಂದ್ರಂತಂದ್ರ ಮುಂದೆ ನಮ್ಮ ಸೀಟುಗಳು ಎಲ್ಲಿ ಕಸ್ಕತ್ತಾರೋ, ನಮ್ಮ ಕುರ್ಚಿಗಳು ಕಸ್ಕೊಂಡು ಇವ್ರಿಗೆ ನಾವ್ ಎಲ್ಲಿ ಇದಾಗ್ತೀವಿ ಅಂತ ಆ ಒಂದು ಕಾರಣಕ್ಕೋಸ್ಕರ ನೀವು ಯಾವುದೇ ಇಂಥ ಆಮಿಷಕ್ಕೆ ಒಳಗೊಂಡಿದ್ರಿ. ಇದು ಮುಂದಿನ ದಿನಗಳಲ್ಲಿ ಚಲೋ ಇರೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ಊರುಗಳು ನೋಡ್ಬೋದು, ಮನುಷ್ಯರು ಊರುಗಳು ಹರ್ಕೊಂಡು ಹೋಗ್ಯಾವ, ಮನುಷ್ಯರು ಹರ್ಕೊಂಡು ಹೋಗ್ಯಾವ. ಮತ್ತೆ ಮೋಟರ್ ಕೊಂಡೋಗ್ಯಾವ, ಹಾಕಿದ ಮಸಾಲೆ ಗೊಬ್ಬರ ಕೊಂಡೋಗ್ಯಾವ, ಎಲ್ಲಿ ಬಿಟ್ಟು ನೀರು ಮನೆಗಳ ನಿಂತಾವ. ಯುವಕರಿಗೆ ಕಾಣವಲ್ರು. ಅಂದ್ರ ನಮ್ಮ ನಮ್ಮಲ್ಲಿ ಯಾದಗಿರಿಯಲ್ಲಿ ಇರ್ತಕ್ಕಂಥ ಸಚಿವರಾಗ್ಲಿ ಶಾಸಕರಾಗ್ಲಿ ಕಾಣೆಯಾಗಿದ್ದಾರೆ. ಅದ್ರಗೋಸ್ಕರ ಅವರು ಯಾದಗಿರಿಯಲ್ಲಿ ಕಾಣವಲ್ರು. ಒಂದು ಊರುಗಳಲ್ಲಿ ಇವತ್ತುವರೆಗೂ ಬರವಲ್ರು. ಇಷ್ಟು ಬೇಜವಾಬ್ದಾರಿ ಕೆಲಸ ಮಾಡಕತ್ತಾರ. ರೈತರಂತ ಹತ್ತು ಉಳ್ತಕ್ಕಂಥ ಕೆಲಸ ಮಾಡಿದ್ರಂದ್ರ ಮುಂದಿನ ದಿನಗಳಲ್ಲಿ ನೀವೇನಾದಲ್ಲ, ನೀವು ಗಳಿಸಿದಂತ ರೊಕ್ಕಗಳನ್ನೇ ತಿನ್ಬೇಕು ವಿನಃ ಇಲ್ಲಿ ರೈತರ ಮಾಲ ಅಂತ ತಿಂತಕ್ಕಂಥದ್ದು ಆಗೋದಿಲ್ಲ. ಅಷ್ಟು ಒಂದು ನೀವು ಚರ್ತಿ ಕಟ್ಟಿದ್ರಿ. ರಾಜಕೀಯ ಬಂದಾಗ ರಾಜಕೀಯ ಮಾಡ್ರಿ, ಬೇಡಲ್ಲ. ರೈತರ ವಿಷಯ ಅಂತ ಬಂದಾಗ ಏನದಲ್ಲ, ಎಲ್ಲರೂ ರೈತರಿಗೆ ಬಂದು ಸ್ಪಂದಿಸಿ ನೋಡಿ ಏನಾಗ್ಯಾವ ಎಂತಾಗ್ಯಾವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಇದು ನಿಮ್ಮ ನಿರ್ಲಕ್ಷ್ಯತನ, ಬೇಜಾರ್ತನ. ಇದ್ರ ಸಲುವಾಗಿ ಏನಾಗ್ಯದ, ಈ ತರ ಶೈಕ್ಷಣಿಕವಾಗಿ ಯಾಕೆ ಹಿಂದುಳಿದ್ರು 33 ಸ್ಥಾನಗಳಲ್ಲಿ ಅಂದ್ರ, ನಿಮ್ಮ ಶಾಸಕರು ಸಚಿವರು ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಕಳ್ಸ್ರಿ. ಅವತ್ತಿನ ದಿನದಿಂದ ಇಲ್ಲಿ ಏನಾಗ್ತದಂದ್ರೆ ಈ ಪರಿಸ್ಥಿತಿ ಇದೆ ಎಂಬುದು ಗೊತ್ತಾಗ್ತದ. ನೀವು ಐಷಾರಾಮಿಗಳನ್ನ ಇಟ್ಕೊಂಡ್ಗೇಸಿ ಅಲ್ಲಿ ಆರಾಮಾಗಿದ್ದಗೇಸಿ ಇಲ್ಲಿ ರೈತರ ಸಹಾಯ ಹೊಡ್ತಕ್ಕಂಥ ಕೆಲಸ ಮಾಡಿದ್ರಂದ್ರ ಮುಂದಿನ ದಿನಗಳಲ್ಲಿ ನಾವು ರಸ್ತೆಗಳ ತಡೆ ಮಾಡಿಗೇಸಿ ವಿಧಾನಸೌಧದ ಮುಂದೆ ಕೀಲಿ ಹಾಕೇಸಿ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದ ನಾವು. ಅಲ್ಲಿ ಖಾಲಿ.